ಕಾಶಿ ಒಂದು ರೂಪಕ ಅನ್ನುವ ವಿಷಯ ಮಾತಾಡೋದಕ್ಕೆ ತುಂಬ ಆಕರ್ಷಕವಾಗಿದೆ. ಅದರ ವ್ಯಾಪ್ತಿ ಮಾತ್ರ ತುಂಬ ವಿಸ್ತಾರವಾದದ್ದು. ಕಾಶಿ, varanasi, banaras, ಹೀಗೆ ಕಾಶಿ ಅನೇಕ ಹೆಸರುಗಳಲ್ಲಿ ಜನಪ್ರಿಯವಾಗಿದೆ. ಕಾಶಿ ಅಂದರೆ ಅರ್ಥವೇ ಅದು ಬೆಳಕಿನ ಊರು ಅಂತ, a city of light. Diana L Eck ಅನ್ನುವ ಒಬ್ಬಳು ಲೇಖಕಿ ಅದರ ಬಗ್ಗೆ ಬಹಳ ಖ್ಯಾತ ಪುಸ್ತಕವನ್ನೇ ಬರೆದಿದ್ದಾಳೆ, Kashi Banaras city of light ಅಂತ. ಕಾಶಿ ನಮಗೆಲ್ಲ ಗೊತ್ತಿರೋ ಹಾಗೆ ಭಾರತದ ಮಾತ್ರ ಅಲ್ಲ, ಜಗತ್ತಿನ ಅತ್ಯಂತ ಪ್ರಾಚೀನ ನಗರಗಳಲ್ಲಿ ಒಂದು. ಜಗತ್ತಿನ ಮೂರು ಪ್ರಾಚೀನ ನಗರಗಳು ಜೆರುಸಲೇಮ್, ಬೀಜಿಂಗ್, ಅವುಗಳ ಜೊತೆ ಕಾಶಿ ಕೂಡ ಇದೆ. ಕಾಶಿಯ ಲಿಖಿತ ಇತಿಹಾಸವೇ ಸುಮಾರು 3000 ವರ್ಷಗಳಷ್ಟು. ಬುದ್ಧ ತನ್ನ ಮೊದಲ ಪ್ರವಚನವನ್ನು ನೀಡಿದ್ದು ಕಾಶಿಯದ್ದೇ ಒಂದು ಬಡಾವಣೆಯಾಗಿರುವ ಸಾರನಾಥದಲ್ಲಿ. ಹಾಗೆ ಕಾಶಿಯ ಮೇಲೆ ಬೌದ್ಧ, ಜೈನ, ಹಿಂದೂಗಳಲ್ಲೇ ವೈದಿಕೇತರ ನಂಬಿಕೆಗಳ, ಶ್ರದ್ಧೆಗಳ ಪ್ರಭಾವ ಸಾಕಷ್ಟಿದೆ. ಹಾಗಾಗಿ ಕಾಶಿಯನ್ನು ಬರೇ ಹಿಂದೂಗಳ ಅಥವಾ ವೈದಿಕರ ಕ್ಷೇತ್ರ ಅಂತ ತಿಳಿಯೋದು ತಪ್ಪು. ಹಾಗೇನೇ ಕಾಶಿ ಅನ್ನೋದು ಪ್ರಾಚೀನ ನಗರ ಹೌದು, ಆದರೆ ಅದು ಎಷ್ಟು ಪ್ರಾಚೀನವೋ ಅಷ್ಟೇ ಆಧುನಿಕ ನಗರ ಕೂಡ ಹೌದು. ಕಾಶಿಯಲ್ಲಿ ಒಂದು ದೇಶದ ಬಹಳ ಖ್ಯಾತ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದು ಕಾಶಿಯಲ್ಲಿದೆ. ಆ ವಿಶ್ವವಿದ್ಯಾನಿಲಯವನ್ನು ಆನಿ ಬೆಸೆಂಟ್ ಮತ್ತು ಮದನ್ ಮೋಹನ್ ಮಾಲವೀಯ ಬಹಳ ಪ್ರಯತ್ನಪಟ್ಟು ಪ್ರಾರಂಭಿಸಿದ ಉದ್ದೇಶವೇನೆ ಕಾಶಿಯಲ್ಲಿ ಆಧುನಿಕ ವೈಜ್ಞಾನಿಕ ವಿದ್ಯಾಭ್ಯಾಸ ಶಿಕ್ಷಣವನ್ನು ನೆಲೆಗೊಳಿಸಬೇಕು ಅಂತ. ಜೊತೆಗೆ ಕಾಶಿ ಒಂದು ಮೊದಲೇ ಹೇಳಿದ ಹಾಗೆ ಆಧುನಿಕತೆಯನ್ನು ಮೈಗೂಡಿಸ್ಕೊಂಡ ಒಂದು ದೊಡ್ಡ ನಗರ. ಕಾಶಿಯಲ್ಲಿ ಒಂದು ಸಣ್ಣ ಪ್ರಮಾಣದ ಕ್ರೈಸ್ತರ ಸಮುದಾಯ ಇದೆ. ಅವರಿಗಿಂತ ದೊಡ್ಡ ಸಾಕಷ್ಟು ಕಾಶಿಯ ಜನಜೀವನದಲ್ಲಿ ಸಾಕಷ್ಟು ಪರಿಣಾಮವನ್ನು ಮಾಡಿರ್ತಕ್ಕಂಥ ಒಂದು ಮುಸ್ಲಿಂ ಸಮುದಾಯವೂ ಇದೆ. ಕಾಶಿ ಕೇವಲ ತನ್ನ ಆರಾಧನಾ ಕೇಂದ್ರಗಳಿಗೆ ಅಥವಾ ಗಂಗಾ ನದಿಗೆ ಮಾತ್ರ ಅಲ್ಲ, ಕಾಶಿ ತನ್ನ ಕೈಕಸುಬುಗಳಿಗೂ ಹೆಸರಾಗಿರುವಂಥದ್ದು. ವಿಶೇಷವಾಗಿ ನಾವೆಲ್ಲರೂ banaras ಸಿಲ್ಕ್ ಬಗ್ಗೆ ಕೇಳಿದ್ದೇವೆ. ಆ banaras ಸಿಲ್ಕ್ ಮತ್ತು ಇತರ ಕೈಕಸುಬುಗಳಲ್ಲಿ ತೊಡಗಿಕೊಂಡವರು ಮುಖ್ಯವಾಗಿ ಕಾಶಿಯ ಮುಸ್ಲಿಂ ನೇಕಾರರು. ಕಾಶಿ ಇದೆಲ್ಲದರ ಜೊತೆಗೆ ನಮ್ಮ ಭಕ್ತಿ ಪಂಥದ ಬಹಳ ದೊಡ್ಡ ಸಂತ ಕವಿ ಕಬೀರ ನೆಲೆಸಿದ್ದ ಊರದು. ಹೀಗೆ ಕಾಶಿಗೆ ಬಹಳ ಶ್ರೀಮಂತವಾದ ಒಂದು ಸಾಂಸ್ಕೃತಿಕ ಪರಂಪರೆ ಇದೆ. ಅಷ್ಟೇ ಅರ್ಥಪೂರ್ಣವಾದ ಒಂದು ಆಧುನಿಕ ನಾಗರಿಕತೆಯನ್ನು ಅದು ಮೈಗೂಡಿಸ್ಕೊಂಡಿದೆ. ಹಾಗಾಗಿ ಅದು ಗತಕಾಲಕ್ಕೂ ವರ್ತಮಾನಕ್ಕೂ ಸಮಾನವಾಗಿ ಸಲ್ಲುವ ಒಂದು ಊರದು. ಸಾಕಷ್ಟು ದೊಡ್ಡ ಊರು. ನಮಗೆ ತೀರ್ಥಕ್ಷೇತ್ರ ಅಂದರೆ ಒಂದು ಸಣ್ಣ ದೇವಸ್ಥಾನಕ್ಕೆ ಅಥವಾ ಆರಾಧನಾ ಕೇಂದ್ರಕ್ಕೆ ಮಾತ್ರ ಸೀಮಿತವಾಗಿರುವ, ಅದರ ಸುತ್ತವೇ ಗಿರಿಕಿ ಹೊಡೆಯುವ ಒಂದು ಊರು ಅನ್ನುವ ಕಲ್ಪನೆ ಇರುತ್ತೆ. ಅನೇಕ ಊರುಗಳು ಹಾಗಿರೋದು ಹೌದು, ಆದರೆ ಕಾಶಿ ಮಾತ್ರ ಖಂಡಿತವಾಗಿಯೂ ಹಾಗಿಲ್ಲ. ಅದು ಒಂದು 5-6 ದಿನದ ಮಟ್ಟಿಗೆ ಪ್ರವಾಸ ಹೋಗುವ ಪ್ರವಾಸಿಗರಿಗೂ ಕೂಡ ಗೊತ್ತಾಗುವಂಥದ್ದು. ಇಷ್ಟು ದೀರ್ಘ ಚರಿತ್ರೆ ಇರುವ ಮತ್ತು ಇಷ್ಟೇ ಕ್ರಿಯಾಶೀಲವಾದ ಒಂದು ವರ್ತಮಾನದ ಬದುಕು ಇರುವ ಒಂದು ದೊಡ್ಡ ನಗರದ ಬಗ್ಗೆ ಅದು ನಮ್ಮ ಬರವಣಿಗೆಯಲ್ಲಿ, ನಮ್ಮ ಚಿಂತನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದು ಅದರ ಪ್ರೆಸೆನ್ಸನ್ನು ಕಾಣೋದು, ಅದರಲ್ಲಿ ಏನೂ ಆಶ್ಚರ್ಯ ಇಲ್ಲ. ಹಾಗಾಗಿ ಕಾಶಿ ಒಂದು ರೂಪಕ ಅನ್ನುವ ವಿಷಯದ ವ್ಯಾಪ್ತಿ ಬಹಳ ದೊಡ್ಡದಿದೆ. ನಾನು ನನ್ನ ಮಾತನ್ನು ಮುಖ್ಯವಾಗಿ ಮೂರು ಟೆಕ್ಸ್ಟ್ಗಳಿಗೆ, ಮೂರು ಪಠ್ಯಗಳಿಗೆ ಸೀಮಿತಗೊಳಿಸ್ತೇನೆ. ಮೊದಲನೇದಾಗಿ ಕನ್ನಡದ ಇತ್ತೀಚಿನ ಬಹಳ ಜನಪ್ರಿಯ ಕಾದಂಬರಿ ಆವರಣದಲ್ಲಿ ಒಂದು ಕಾಶಿಯ ಒಂದು ಸಣ್ಣ ನಿರೂಪಣೆ ಬರುತ್ತೆ. ಅದ್ರ ಜೊತೆಗೆ ಕನ್ನಡದ ಅತ್ಯಂತ ಶ್ರೇಷ್ಠ ಗದ್ಯಕೃತಿ ಅಂತ ನಾನು ತಿಳಿದಿರುವ ಮತ್ತು ಕನ್ನಡದ ಮುಖ್ಯ ಆತ್ಮಕಥೆಗಳಲ್ಲಿ ಒಂದಾಗಿರುವ ಬಿ.ವಿ. ಕಾರಂತರ, ಖ್ಯಾತ ನಾಟಕ ನಿರ್ದೇಶಕ ಬಿ.ವಿ. ಕಾರಂತರ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ, ಅದರಲ್ಲೂ ಅವರು ಕಾಶಿಯಲ್ಲಿ ಕಳೆದ ಅವರ ವಿದ್ಯಾರ್ಥಿ ದೆಸೆಯ ದಿನಗಳನ್ನು ಸುಮಾರು 90 ಪುಟಗಳಷ್ಟು ದೀರ್ಘವಾಗಿ ಅವರು ಕಾಶಿಯ ಬಗ್ಗೆ ಬರೀತಾರೆ. ಅದು ನಾನು ಮುಖ್ಯವಾಗಿ ಇಟ್ಕೊಂಡಿರುವ ಇನ್ನೊಂದು ಟೆಕ್ಸ್ಟ್. ಅದರ ಜೊತೆಗೆ ಮೂರನೇದಾಗಿ ಕಳೆದ ವರ್ಷ ಔಟ್ಲುಕ್ನ ಒಂದು ಸಂಚಿಕೆಯಲ್ಲಿ 2015ರ ಜನವರಿ 19ರ ಸಂಚಿಕೆಯಲ್ಲಿ ರಾಮಚಂದ್ರ ಗುಹಾ ಗಾಂಧೀಜಿಯವರ ಕಾಶಿಯ ಭೇಟಿಯ ಬಗ್ಗೆ ಒಂದು ದೀರ್ಘವಾದ ಲೇಖನವನ್ನು ಬರೆದಿದ್ದಾರೆ. ತನ್ನ ರಾಜಕೀಯ ಬದುಕಿನಲ್ಲಿ 1916ರ ನಂತರ ಗಾಂಧೀಜಿ ಅನೇಕ ಸಲ ಕಾಶಿಗೆ ಭೇಟಿ ಕೊಟ್ಟಿದ್ದರು. ಕಾಶಿಯ ಬಗ್ಗೆ ಗಾಂಧೀಜಿ ವ್ಯಕ್ತಪಡಿಸಿದ ಅಭಿಪ್ರಾಯಗಳು, ಕಾಶಿಯಲ್ಲಿ ಅವರ ರಾಜಕೀಯ ಚಟುವಟಿಕೆಗಳು, ಇದರ ಬಗ್ಗೆ ರಾಮಚಂದ್ರ ಗುಹಾ ಬಹಳ ಒಳನೋಟಗಳುಳ್ಳ ಅರ್ಥಪೂರ್ಣವಾದ ಒಂದು ಪ್ರಬಂಧವನ್ನು ಬರೆದಿದ್ದಾರೆ. ನಾನು ಈ ಮೂರು ಟೆಕ್ಸ್ಟ್ಗಳನ್ನು ಇಟ್ಕೊಂಡು ಇವು ಕಾಶಿಯನ್ನು ಹೇಗೆ ನೋಡ್ತಾವೆ ಅಂತ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಾನು ನನ್ನ ಮಾತಿನಲ್ಲಿ ಇದು ನನ್ನ ಆಯ್ಕೆ, ಇದು ನನ್ನ ಆಯ್ಕೆ ಅಲ್ಲ, ಇದರ ರಾಜಕೀಯ ಹೀಗಿದೆ, ಈ ರಾಜಕೀಯ ನನಗೆ ಸಮ್ಮತ ಅಲ್ಲ ಅಂತ ಆದಷ್ಟು ನೇರವಾಗಿ ಹೇಳೋದನ್ನು ತಪ್ಪಿಸ್ತೇನೆ. ಯಾಕೆಂದರೆ ನನ್ನ ಉದ್ದೇಶ ಇರೋದು ಅವುಗಳ ರಾಜಕೀಯ ಏನು ಅಂತ ಗಮನಿಸೋದಲ್ಲ. ಅದರ ಬದಲಿಗೆ ಈ ಮೂರು ಪಟ್ಟಿಗಳು ಕಾಶಿಯನ್ನು ನಮಗೆ ಹೇಗೆ ಕಾಣಿಸ್ತಾವೆ ಅನ್ನೋದು ನನಗೆ ಮುಖ್ಯ. ಮೊದಲನೇದಾಗಿ ಆವರಣದಲ್ಲಿ ಕಾಶಿಯ ಕಥನವೇ ಅವರ ಕಾದಂಬರಿಯ ಮುಖ್ಯ ಕೇಂದ್ರ ಏನೂ ಅಲ್ಲ. ಕಾದಂಬರಿಯ ಕಥೆ ಎಲ್ಲರಿಗೂ ಗೊತ್ತಿರುವಂಥದ್ದು. ಅದು ಇಲ್ಲಿ ನಾನು ಅದು ಹೇಳೋದಕ್ಕೆ ಇದು ಸಂದರ್ಭವೂ ಅಲ್ಲ, ಅದಕ್ಕೆ ಸಮಯಾವಕಾಶವೂ ಇಲ್ಲ. ಮುಖ್ಯವಾಗಿ ಅದು ಒಂದು ಅಂತರ್ಜಾತೀಯ ಅಂತರ್ಮತೀಯ ವಿವಾಹವನ್ನು, ಅದರ ಏಳು ಬೀಳುಗಳನ್ನು ವಿವರಿಸಲಿಕ್ಕೆ ಹೊರಟು ನಂತರ ಅದು ಚರಿತ್ರೆಯನ್ನು, ಗತಕಾಲದ ರಾಜಕೀಯವನ್ನು ಒಟ್ಟೊಟ್ಟಿಗೆ ಹೇಳುವ ಕಾದಂಬರಿ. ಅಲ್ಲಿ ಲಕ್ಷ್ಮಿ ಅನ್ನುವ ಒಕ್ಕಲಿಗ ಸಮುದಾಯದ ಒಬ್ಬಳು ಯುವತಿ, ಬಹಳ ಸುಶಿಕ್ಷಿತ ಯುವತಿ, ಅಮೀರ ಅನ್ನುವ ಒಬ್ಬ ಮುಸ್ಲಿಂ ಯುವಕನನ್ನು ವಿವಾಹ ಆಗಿ, ಆ ನಂತರ ಆ ವಿವಾಹದಲ್ಲಿ ಏರ್ಪಡುವ ಬಿಕ್ಕಟ್ಟುಗಳು ಮತೀಯ ಕಾರಣಗಳಿಗೆ, ಅಲ್ಲಿಂದ ಕಾದಂಬರಿ ಪ್ರಾರಂಭ ಆಗುತ್ತೆ. ಮುಂದೆ ಅವರ ವಿವಾಹ ವಿಚ್ಛೇದನ ಆದ ಮೇಲೆ ಲಕ್ಷ್ಮಿಯ ತಂದೆ ಅವರು ವಿವಾಹ ಆಗಿದ್ದ ಸಮಯದಲ್ಲೇ ಲಕ್ಷ್ಮಿಯ ಜೊತೆ ತನ್ನ ಎಲ್ಲ ಸಂಬಂಧಗಳನ್ನು ಕಡ್ಕೊಂಡು ಬಿಡ್ತಾರೆ. ಇದಾದ ನಂತರ ಅವರ ತಂದೆ ತೀರ್ಕೊಂಡ ಮೇಲೆ ಲಕ್ಷ್ಮಿ ತನ್ನ ತವರು ಮನೆಗೆ ಹಿಂದೆ ತಿರುಗಿ ತನ್ನ ತಂದೆ ತಮ್ಮ ಈ ಅಂತರ್ಮತೀಯ ಮದುವೆ ಆದ ಮೇಲೆ ಇಂಡಿಯಾ ದೇಶದಲ್ಲಿ ಮುಸ್ಲಿಮರ ಆಗಮನ ಮತ್ತು ಮುಸ್ಲಿಮರು ಏನೇನು ಮಾಡಿದರು ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಸಂಶೋಧನೆಯನ್ನು ಮಾಡಿ ಟಿಪ್ಪಣಿಗಳನ್ನು ಮಾಡಿಕೊಂಡಿರ್ತಾಳೆ. ಆ ಟಿಪ್ಪಣಿಗಳನ್ನು ನೋಡ್ತಾ ಇದ್ದ ಹಾಗೇನೆ ಲಕ್ಷ್ಮಿಗೆ ಮುಸ್ಲಿಮರ ಬಗ್ಗೆನೂ ಇಸ್ಲಾಂ ಧರ್ಮದ ಬಗ್ಗೆನೂ ಆಕೆ ಕಟ್ಟಿಕೊಂಡಿದ್ದ ಅನೇಕ ಕಲ್ಪನೆಗಳು ಬದಲಾಗ್ತವೆ. ಅದನ್ನು ಕಾದಂಬರಿ ವಿಸ್ತಾರವಾಗಿ ವರ್ಣಿಸುತ್ತೆ. ಅದರ ಮಧ್ಯದಲ್ಲಿ, ಅದರ ನಡುವೆ ಈ ಕಾದಂಬರಿ ಲಕ್ಷ್ಮೀ, ಅಮೀರ ಇವರ ದಾಂಪತ್ಯ ಒಡೆದು ಹೋದದ್ದು, ಆನಂತರ ಲಕ್ಷ್ಮಿಯ ಅನುಭವಗಳು, ಇದನ್ನು ಹೇಳ್ತಾ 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 ಇದ್ದಕ್ಕಿದ್ದ ಹಾಗೆ ಒಬ್ಬ ಮುಸ್ಲಿಂ ಮುಘಲ್ ಆಳ್ವಿಕೆಯ ಕಾಲದಲ್ಲಿ ಒಬ್ಬ ಗುಲಾಮನ ನೆನಪುಗಳಾಗಿ ಅದು ಪರಿವರ್ತನೆಗೊಳ್ಳುತ್ತೆ. ಅಂದರೆ ಲಕ್ಷ್ಮಿಯ ತಂದೆ ಮಾಡಿಕೊಂಡ ಟಿಪ್ಪಣಿಯಲ್ಲಿ ಆ ವೃತ್ತಾಂತವು ಇರುತ್ತೆ. ಹಾಗಾಗಿ ಕಾದಂಬರಿ ಏಕಕಾಲಕ್ಕೆ ವರ್ತಮಾನಕ್ಕೂ ಮುಘಲ್ ಆಳ್ವಿಕೆಯ ದಿನಗಳಿಗೂ ಹೊರಳುತ್ತಾ ಒಂದು ಸಲ ಓದುಗರನ್ನ ಗತಕಾಲಕ್ಕೆ ಕೊಂಡೊಯ್ಯುತ್ತೆ, ಮತ್ತೊಂದು ಸಲ ದಿಢೀರಂತ ವರ್ತಮಾನಕ್ಕೆ ತಗೊಂಬರುತ್ತೆ. ಒಟ್ಟಿನಲ್ಲಿ ಅವರಿಗೆ ಆ ಸಮುದಾಯದ ಬಗ್ಗೆ ಭೈರಪ್ಪನವರಿಗೆ ಒಂದು ಚಿತ್ರವನ್ನು ಕಟ್ಟಿಕೊಡೋದು ಅವರ ಉದ್ದೇಶ ಅಂತ ನಮಗನ್ಸುತ್ತೆ. ಯಾಕೆಂದರೆ ಇದನ್ನು ಬಿಟ್ಟರೆ ಲಕ್ಷ್ಮಿಯ ವೈಯಕ್ತಿಕ ಅನುಭವಗಳಾಗಲಿ, ಆಮೀರನ ವೈಯಕ್ತಿಕ ಅನುಭವಗಳಾಗಲಿ, ಅವರ ಬೇರೆ ಸುಖ ದುಃಖಗಳಾಗಲಿ ಕಾದಂಬರಿಯಲ್ಲಿ ಹೆಚ್ಚೇನು ಯಾವ ವಿವರವೂ ಕಾಣೋದಿಲ್ಲ. ಅದು ಹಾಗಿರಲಿ. ಲಕ್ಷ್ಮಿ ವಿವಾಹ ವಿಚ್ಛೇದನ ಆದಮೇಲೆ ಅವಳಿಗೆ ಅಮೀರ್ನ ಮೇಲೂ ಮುಸ್ಲಿಂ ಸಮುದಾಯದ ಮೇಲೂ ಇಸ್ಲಾಂ ಧರ್ಮದ ಮೇಲೂ ಭ್ರಮನಿರಸನ ಆದ ಮೇಲೆ, ಅಂದರೆ ಭೈರಪ್ಪನವರ ಪ್ರಕಾರ ಮುಸ್ಲಿಂ ಸಮುದಾಯದ ಬಗ್ಗೆ ಮತ್ತು ಇಸ್ಲಾಂ ಧರ್ಮದ ಬಗ್ಗೆ ನಿಜ ಸಂಗತಿ ಏನು ಅಂತ ಅವಳಿಗೆ ಗೊತ್ತಾದ ಮೇಲೆ ಅವಳಿಗೆ ಕಾಶಿಗೆ ಹೋಗುವ ಒಂದು ಪ್ರಸಂಗ ಬರುತ್ತೆ. ಅಂದರೆ ಅವಳ ಊರಿನಲ್ಲಿ ಒಬ್ಬ ಬಹಳ ಕನ್ನಡದ ದೊಡ್ಡ ಪ್ರಗತಿಶೀಲ ಪ್ರೊಫೆಸರ್, ಅವರ ತಂದೆ ಇವಳ ತಂದೆಗೂ ಆಪ್ತರಾಗಿದ್ದವರು. ಅವರು ತೀರ್ಕೊಳ್ತಾರೆ. ಅವರು ತೀರ್ಕೊಂಡಾಗ ಅವರ ಅಸ್ಥಿ ವಿಸರ್ಜನೆಗೆ ಅವರ ಅಳಿಯ ಕಾಶಿಗೆ ಹೊರಟಿರ್ತಾನೆ. ಅವಳ ಜೊತೆಗೆ ಲಕ್ಷ್ಮಿ ಕೂಡ ಕಾಶಿಗೆ ಹೋಗ್ತಾಳೆ. ಅಲ್ಲಿ ಅವಳು ಕಾಶಿಯನ್ನು ನೋಡುವ ದೃಶ್ಯ. ಕಾಶಿ ಅವಳಿಗೆ ಕಾಶಿಯ ಆಧುನಿಕತೆಯಾಗಲಿ, ಕಾಶಿಯ ವೈವಿಧ್ಯಮಯ ಜೀವನ ಆಗಲಿ, ಯಾವುದೂ ಅವಳಿಗೆ ಅಷ್ಟು ಮುಖ್ಯ ಆಗೋದಿಲ್ಲ. ಅದರ ಬದಲು ಕಾಶಿಯ ಮುಖ್ಯ ದೇವಸ್ಥಾನವನ್ನು, ವಿಶ್ವೇಶ್ವರ ದೇವಸ್ಥಾನವನ್ನು ಔರಂಗಜೇಬ ಒಡೆದದ್ದೇ ಅವಳಿಗೆ ಬಹಳ ದೊಡ್ಡ ಘಟನೆ ಕಾಣಿಸುತ್ತೆ. ಅಂದರೆ ಲಕ್ಷ್ಮೀ ಕಾಶಿಯನ್ನು ನೋಡೋದು ಒಬ್ಬ ಇಂಡಿವಿಜುವಲ್ ಆಗಿ ಅಲ್ಲ, ಒಬ್ಬ ಬಿಡಿ ವ್ಯಕ್ತಿಯಾಗಿ ಅಲ್ಲ, ಒಂದು ನಗರವನ್ನು ಹೊಸದಾಗಿ ಮೊದಲನೇ ಸಲ ಹೋಗುವವನಿಗೆ ಇರುವ ಕುತೂಹಲಗಳಿರುತ್ತಲ್ಲ. ಇವಾಗ ಉದಾಹರಣೆಗೆ ಬೆಂಗಳೂರನ್ನೇ ಮೊದಲನೇ ಸಲ ನೋಡುವವನಿಗೆ ಆಗುವ ಆಘಾತಕಾರಿ ಅನುಭವಗಳಿದೆಯಲ್ಲ. ಒಂದು ಕರ್ನಾಟಕದ ಒಂದು ಸಣ್ಣ ಊರಿನಿಂದ ಬೆಂಗಳೂರಿಗೆ ಹೋಗುವವನು, ಅದರ ಬದಲು ಅದನ್ನು ಅದೇ ಥರದ ಅನುಭವ ಕರ್ನಾಟಕದ ಯಾವುದೋ ಒಂದು ಊರಿನಿಂದ ಬೇರೆ ಭಾಷೆ ಮಾತನಾಡುವ ನೂರಾರು ಮೈಲು ದೂರದಲ್ಲಿರುವ ಒಂದು ಪ್ರಾಚೀನವೂ ಆಧುನಿಕವೂ ಆಗಿರುವ ದೊಡ್ಡ ನಗರಕ್ಕೆ ಕಾಲಿಟ್ಟರೆ ಏನೇನು ಅನುಭವಗಳಾಗ್ಬೋದು. ಲಕ್ಷ್ಮಿಗೆ ಅದು ಯಾವುದೂ ಆಗೋದಿಲ್ಲ. ಯಾಕೆಂದರೆ ಲಕ್ಷ್ಮಿ ಕಾಶಿಯನ್ನು ನೋಡೋದೇನೆ, ಕಾಶಿಯನ್ನು ಅನುಭವಿಸೋದೇನೆ, ಅವಳು ಅನೇಕ ದಿನಗಳ ಕಾಲ ಅಲ್ಲಿರ್ತಾಳೆ. ಅವಳು ಆಕ್ರಮಣಕ್ಕೆ ಒಳಗಾದ ಒಬ್ಬ ಹಿಂದುವಿನ ಹಾಗೆ. ನಾನು ಕಾಶಿಯ ಬಗ್ಗೆ ಓದಿದ ಅಕೌಂಟ್ಸ್ನಲ್ಲಿ, ನಿರೂಪಣೆಗಳಲ್ಲಿ ಈ ರೀತಿಯ ನಿರೂಪಣೆಯನ್ನು ಓದಿದ್ದು ನಾನು ಮೊದಲನೇ ಸಲ. ಯಾಕೆಂದರೆ ನಾವು ಒಂದು ಊರಿಗೆ ಹೋದರೆ ನಾವೊಂದು ಆಕ್ರಮಣಕ್ಕೆ ಒಳಗಾದ ಜನ ಅಂತ ನೋಡಿ ಅಲ್ಲಿ ಹೋಗ್ತೇವ. ಈಗ ನಾನು ಲಂಡನ್ನಿಗೆ ಹೋದರೆ ನನ್ನನ್ನು 300 ವರ್ಷ ಆಳಿದ್ರು ಅನ್ನುವ ಪ್ರಜ್ಞೆಯಲ್ಲಿ ಹೋಗ್ತೇನೆ ನಾನು, ಒಂದು ಕುತೂಹಲದಲ್ಲಿ ಹೋಗ್ತೇನೆ ಅಲ್ವಾ? ಯಾರಾದರೂ ಅಷ್ಟೇ, ಒಂದು ದೊಡ್ಡ ನಗರ ಅನ್ನೋ ಕುತೂಹಲ ಇರುತ್ತಲ್ಲ, ಆ ಕುತೂಹಲ ಅವಳಿಗೇನೂ ಇರೋದಿಲ್ಲ. ಅದ್ರ ಜೊತೆಗೇನೆ ನನಗೆ ಆಘಾತ ಆದದ್ದು ಎಲ್ಲಿ ಅಂದರೆ, ಭೈರಪ್ಪ ಕಾಶಿಯನ್ನು ಜನರ ಬದುಕನ್ನು ನೋಡುವ ದೃಷ್ಟಿಗೆ ಒಂದು ಉದಾಹರಣೆ ಅಂದರೆ, ಲಕ್ಷ್ಮಿ ಕಾಶಿಯಲ್ಲಿ ಒಬ್ಬ ರಿಕ್ಷಾ ಡ್ರೈವರನ್ನು ಮಾತಾಡಿಸ್ತಾಳೆ. ಅವಳಿಗೆ ರಿಕ್ಷಾದಲ್ಲಿ ಒಂದು ಕಡೆ ಹೋಗಬೇಕಾಗಿರುತ್ತೆ. ಆ ರಿಕ್ಷಾವನ್ನು ಬಿಡುವವನ ಹೆಸರು ವಿಶ್ವನಾಥ್ ಶರ್ಮಾ ಅಂತ. ಲಕ್ಷ್ಮಿಗೆ ಆಶ್ಚರ್ಯ ಆಗುತ್ತೆ. ಅವಳು ಕೇಳ್ತಾಳೆ, ಬ್ರಾಹ್ಮಣರಾಗಿಯೂ ರಿಕ್ಷಾ ತುಳಿತಿದೆಯಲ್ಲ ಅಂತ. ನನಗೆ ಇದೊಂದು ಅಮಾನವೀಯವಾದ ಪ್ರಶ್ನೆ ಅಂತ ಅನಿಸುತ್ತೆ. ಬ್ರಾಹ್ಮಣರಾಗಿಯೂ ರಿಕ್ಷಾ ತುಳಿತಿದೆಯಾ ಅಂದರೆ ಒಬ್ಬ ದಲಿತ ಆಗಿದ್ದರೆ ಈ ಪ್ರಶ್ನೆ ಬರ್ತಿರಲಿಲ್ಲ.
ಆದ್ರೆ ಕೇಳಬೇಕಾದ ಪ್ರಶ್ನೆ ಏನು? ಇದು ಜಾತಿ ವ್ಯವಸ್ಥೆಯಲ್ಲಿ ಮಾತ್ರ ಇಂಥ ಪ್ರಶ್ನೆಗಳನ್ನು ಕೇಳೋದಕ್ಕೆ ಸಾಧ್ಯ. ದಲಿತರು ಮಲ ಹೊರಬೋದಾ? ದಲಿತರು ಟಾಯ್ಲೆಟ್ ಕ್ಲೀನ್ ಮಾಡ್ಬೋದಾ? ಈ ಪ್ರಶ್ನೆಯನ್ನು ಯಾರೂ ಕೇಳಿಲ್ಲ. ದಲಿತರು ಯಾಕೆ? ಮನುಷ್ಯರಾದವರು ಇನ್ನೊಬ್ಬ ಮನುಷ್ಯರ ಮಲ ಹೊರಬೋದಾ? ಮನುಷ್ಯರಾದವರು ಇನ್ನೊಬ್ಬರು ಬಳಸುವ ಟಾಯ್ಲೆಟನ್ನು ಕ್ಲೀನ್ ಮಾಡ್ಬೋದಾ? ಈ ಪ್ರಶ್ನೆಯನ್ನು, ಟಾಯ್ಲೆಟ್ ಪಿಟ್ಟನ್ನು, ಟಾಯ್ಲೆಟನ್ನಲ್ಲ, ಈ ಪ್ರಶ್ನೆಯನ್ನು ನಮ್ಮ ಸಮಾಜ ವ್ಯವಸ್ಥೆ ಕೇಳಲೇ ಇಲ್ಲ. 20ನೇ ಶತಮಾನದಲ್ಲಿ ಅಂಬೇಡ್ಕರ್ ಅಂತವರ ಪ್ರಯತ್ನದಿಂದ ಈ ಪ್ರಶ್ನೆಗಳನ್ನು ನಿಧಾನವಾಗಿ ಲೋಹಿಯಾ, ಅಂಬೇಡ್ಕರ್, ಎಡಪಂಥೀಯರು ಇವರ ಪ್ರಯತ್ನದಿಂದ ಈ ಪ್ರಶ್ನೆಗಳನ್ನೆಲ್ಲ ನಾವು ನಿಧಾನವಾಗಿ ಕೇಳ್ತಾ ಇದ್ದೀವಿ. ಅಂಥ ಸಮಯದಲ್ಲಿ ಭೈರಪ್ಪ ಕೇಳುವ ಪ್ರಶ್ನೆ, ಬ್ರಾಹ್ಮಣನಾಗಿಯೂ ರಿಕ್ಷಾ ತುಳಿತಿದೆಯಲ್ಲ ಅಂತ. ಯಾಕೆ ಬ್ರಾಹ್ಮಣರು ರಿಕ್ಷಾ ತುಳಿಬಾರ್ದಾ? ಬ್ರಾಹ್ಮಣರು ನೇಗಿಲು ಉಳಬಾರ್ದಾ? ಅಂದರೆ ಅದು ಬ್ರಾಹ್ಮಣ್ಯಕ್ಕೆ ಒಂದು ಅವಮಾನವೋ? ಇವಳು ಲಕ್ಷ್ಮಿ ಕೇಳುವ ಪ್ರಶ್ನೆ ಆ ಅರ್ಥದಲ್ಲಿದೆ. ಅದಕ್ಕೆ ವಿಶ್ವನಾಥ್ ಶರ್ಮಾ ಕೊಡುವ ಉತ್ತರ ಏನಿದೆ, ನನಗೆ ಆ ಉತ್ತರ ಅದನ್ನು ಭೈರಪ್ಪನವರು ಸಮ್ಮತಿಪೂರ್ವಕವಾಗಿಯೇ ತನ್ನ ಕಾದಂಬರಿಯಲ್ಲಿ ಕಾಣಿಸಿದ್ದಾರೆ ಅಂತ ನಾನು ತಿಳಿತೇನೆ. ಅದರ ಬಗ್ಗೆ ನನಗೆ ಬಹಳ ಆಕ್ಷೇಪ ಇದೆ. ಯಾಕೆ ಅಂದರೆ ವಿಶ್ವನಾಥ್ ಶರ್ಮಾ ಹೇಳೋದು ಮೊಘಲರ ಆಕ್ರಮಣ, ಆನಂತರ ಬ್ರಿಟಿಷರ ವಸಾಹತುಶಾಹಿ, ಈಗ ಅವರು ಹೋದ ಮೇಲೆ ಹಿಂದೂಸ್ಥಾನಿ ರಾಜಕಾರಣಿಗಳೇ ನಮ್ಮ ಮೇಲೆ, ಅಂದರೆ ಬ್ರಾಹ್ಮಣರ ಮೇಲೆ, ನಮ್ಮ ಮೇಲೆ ದ್ವೇಷದ ಉರಿ ಹೆಚ್ಚುತ್ತಾ ಓಟು ಕಮಾಯಿಸ್ತಿದ್ದಾರೆ. ಅಂದರೆ ಒಂದು ವೋಟ್ ಬ್ಯಾಂಕ್ ರಾಜಕೀಯ ನಡೀತಾ ಇದೆ ದೇಶದಲ್ಲಿ. ಯಾರು ಮಾಡ್ತಿದ್ದಾರೆ ಇದನ್ನು? ಹಿಂದೂಸ್ಥಾನದ ರಾಜಕಾರಣಿಗಳು. ಹಾಗಾಗಿ ನನ್ನಂತಹ ಬ್ರಾಹ್ಮಣರು ಉತ್ತರ ಪ್ರದೇಶದಲ್ಲಿ varanasi ಯಲ್ಲಿ ರಿಕ್ಷಾ ತುಳಿಬೇಕಾಗಿದೆ ಅಂತ ವಿಶ್ವನಾಥ್ ಶರ್ಮಾ ಹೇಳ್ತಾನೆ. ಇದನ್ನು ಭೈರಪ್ಪನವರು ಏನೂ ಪ್ರಶ್ನೆ ಮಾಡದೆ ಸಮ್ಮತಿಪೂರ್ವಕವಾಗಿ ಕಾದಂಬರಿಯಲ್ಲಿ ಕಾಣಿಸಿದ್ದಾರೆ ಅಂತ ನಾನು ತಿಳಿತೀನಿ. ಇದರ ಬಗ್ಗೆ ನನಗೆ ಆಕ್ಷೇಪ ಇದೆ. ಯಾಕೆಂದರೆ ನಾನು ಅಲ್ಲಿ ಲಕ್ಷ್ಮಿ ಆಕ್ರಮಣಕ್ಕೆ ಒಳಗಾದ ಹಿಂದುವಿನ ಹಾಗೆ ಮಾತ್ರ ಮಾತಾಡ್ತಾ ಇಲ್ಲ, ಅದರ ಜೊತೆಗೆ ಕಾದಂಬರಿಯಲ್ಲಿ ಬೇರೆ ಧ್ವನಿಗಳಿದ್ದಾವೆ. ಅದು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಅಧಿಕಾರವನ್ನು ವಹಿಸಿಕೊಂಡ ಕಾಂಗ್ರೆಸ್ನ ಸೋಕಾಲ್ಡ್ ಸೆಕ್ಯುಲರ್ ರಾಜಕಾರಣ, ಅದು ಇವರಿಗೆ ಮತ ಓಲೈಕೆಯ ವೋಟ್ ಬ್ಯಾಂಕ್ ರಾಜಕಾರಣದಾಗಿ ಕಂಡಿದೆ. ಅದನ್ನು ಹೀಗಳೆಯುವುದು ಕೂಡ ಕಾದಂಬರಿಯ ಒಂದು ಅಂತರ್ಗತವಾದ ಎಳೆ ಅಂತ ನನಗನ್ಸುತ್ತೆ. ಅದರ ಅಭಿವ್ಯಕ್ತಿಯೇ ಇದು. ಅಂದರೆ ಬ್ರಾಹ್ಮಣ ಒಬ್ಬ varanasi ಯಲ್ಲಿ ರಿಕ್ಷಾ ತುಳಿತಾನೆ ಅಂದರೆ ಅದು ಲಕ್ಷ್ಮಿಗೆ ಶಾಕ್ ಆಗುತ್ತೆ, ವಾಸ್ತವವಾಗಿ ಭೈರಪ್ಪನವರಿಗೆ ಶಾಕ್ ಆಗಿದೆ ಅದರಿಂದ.
ಹೀಗೆ ಇಡೀ ಕಾದಂಬರಿಯಲ್ಲಿ ಕಾಶಿಯನ್ನು, ಲಕ್ಷ್ಮಿಯನ್ನು, ಬೇರೆ ಪಾತ್ರಗಳನ್ನು ನೆವವಾಗಿಟ್ಟುಕೊಂಡು ಮುಸ್ಲಿಂ ಸಮುದಾಯವನ್ನು, ಇಸ್ಲಾಂ ಧರ್ಮವನ್ನು 1947ರ ನಂತರ ಇಲ್ಲಿ ಚಾಲ್ತಿಗೆ ಬಂದ ಒಂದು ತಥಾಕಥಿತ ಸೆಕ್ಯುಲರ್ ರಾಜಕಾರಣವನ್ನು ಒಂದು ಬೆಳಕಿನಲ್ಲಿ, ಒಂದು ನಿಷೇಧಾತ್ಮಕವಾದ ಬೆಳಕಿನಲ್ಲಿ ಕಾಣಿಸೋದು, ಅದಕ್ಕೊಂದು ಅದರ ಬಗ್ಗೆ ಒಂದು ವಿರೋಧವನ್ನು ಬೆಳೆಸೋದು, ಇದು ಕಾದಂಬರಿಯ ಒಂದು ಉದ್ದೇಶ ಅಂತ ನನಗನ್ಸುತ್ತೆ. ಕಾದಂಬರಿಯಲ್ಲಿ ಬರುವ ಕಾಶಿಯ ಚಿತ್ರಣ ಅದಕ್ಕೆ ಪೂರಕವಾಗಿದೆ. ಆದರೆ ಅದಕ್ಕೆ ಪ್ರತಿಯಾಗಿ ನಾನು ಕೊಡುವ ಉದಾಹರಣೆ ಅಂದರೆ, ಕಾಶಿಯ ಬಗ್ಗೆ ಬಹಳ ವಸ್ತುನಿಷ್ಠವಾದ ಒಂದು ನಿರೂಪಣೆ ಹೇಗಿರ್ತದೆ, ಹೇಗಿರಬೇಕು ಅಂತ ನಾನು ಬಯಸ್ತೇನೆ ಅನ್ನೋದಕ್ಕೆ ನಾನು ಕೊಡುವ ಉದಾಹರಣೆ ಬಿ.ವಿ. ಕಾರಂತರ ಆತ್ಮಕಥನ ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ.